ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾಗದೋಷದ ಪರಿಹಾರಕ್ಕಾಗಿ ಇಡೀ ಭಾರತದಲ್ಲೇ ಪ್ರಸಿದ್ಧಿಯಾಗಿರುವ ಕ್ಷೇತ್ರ ಶ್ರೀ kukke subrahmanya ದೇವಸ್ಥಾನದ ಬಗ್ಗೆ ಇಂದು ನಾವು ತಿಳಿಯೋಣ. ಪುರಾಣಗಳ ಪ್ರಕಾರ ಸರ್ಪಗಳ ರಾಜ ವಾಸುಕಿಯು ಗರುಡನಿಂದ ತಪ್ಪಿಸಿಕೊಳ್ಳಲು ಸಹ್ಯಾದ್ರಿಯ ಮಡಿಲಲ್ಲಿ ಧಾರಾ ನದಿಯ ಪಕ್ಕದಲ್ಲಿ ಬಿಲದ್ವಾರ ಎಂಬ ಗುಹೆಯಲ್ಲಿ ಶಿವನ ಕುರಿತು ತಪಸ್ಸು ಮಾಡುತ್ತಾನೆ. ವಾಸುಕಿಯ ತಪಸ್ಸಿಗೆ ಒಲಿದ ಶಿವನು ಮುಂದೆ ಈ ಕ್ಷೇತ್ರದಲ್ಲಿ ಸುಬ್ರಹ್ಮಣ್ಯರು ಸರ್ಪಕುಲದ ಸಂರಕ್ಷಣೆಗೆ ಬಂದು ನೆಲೆಸುತ್ತಾರೆಂದು ಅಭಯ ನೀಡುತ್ತಾರೆ. ಅಲ್ಲಿಯವರೆಗೂ ಈ ಗುಹೆಯಲ್ಲಿ ತಪಸ್ಸನ್ನು ಮುಂದುವರಿಸಲು ತಿಳಿಸುತ್ತಾರೆ. ಇಂದಿಗೂ ನಾವು ಈ ಗುಹೆಯನ್ನು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಕಾಣಬಹುದು. ಮುಂದೆ ತಾರಕಾಸುರನನ್ನು ಸಂಹರಿಸಿ ಸುಬ್ರಹ್ಮಣ್ಯರು ತನ್ನ ರಕ್ತಮಯವಾದ ಆಯುಧವನ್ನು ಧಾರಾ ನದಿಯಲ್ಲಿ ತೊಳೆದುಕೊಳ್ಳುತ್ತಾರೆ. ಅಂದಿನಿಂದ ಧಾರಾ ನದಿಯನ್ನು ಕುಮಾರದ್ವಾರ ನದಿ ಎಂದು ಕರೆಯುತ್ತಾರೆ. ಸುಬ್ರಹ್ಮಣ್ಯರ ಈ ಪರಾಕ್ರಮವನ್ನು ಕಂಡ ಇಂದ್ರರು ತನ್ನ ಮಗಳಾದ ದೇವಸೇನೆಯನ್ನು ವಿವಾಹವಾಗುವಂತೆ ವಿನಂತಿಸಿಕೊಳ್ಳುತ್ತಾರೆ. ಮುಂದೆ ದೇವಾನುದೇವತೆಗಳ ಸಮ್ಮುಖದಲ್ಲಿ ಇವರಿಬ್ಬರ ವಿವಾಹ ನಡೆಯುತ್ತದೆ. ಈ ದಿನವನ್ನು ಚಂಪಾಷಷ್ಠಿ ಎಂದು ಕರೆಯುತ್ತಾರೆ. ಕ್ಷೇತ್ರದ ಹತ್ತಿರದ ಗುಹೆಯಲ್ಲಿ ತಪಸ್ಸನ್ನು ಮುಂದುವರಿಸಿದ ವಾಸುಕಿಗೆ ಸುಬ್ರಹ್ಮಣ್ಯರು ದರ್ಶನವನ್ನು ನೀಡಿ ನಂತರ ತನ್ನ ಪತ್ನಿ ಹಾಗೂ ವಾಸುಕಿಯೊಂದಿಗೆ ಈ ಕ್ಷೇತ್ರದಲ್ಲಿ ಬಂದು ನೆಲೆಸುತ್ತಾರೆ. ಇಲ್ಲಿ ಸುಬ್ರಹ್ಮಣ್ಯರಿಗೆ ಸಲ್ಲಿಸಿದ ಪೂಜೆಗಳು ಸರ್ಪರಾಜನಾದ ವಾಸುಕಿಗೂ ಸಲ್ಲುತ್ತದೆ. ಹೀಗಾಗಿ ಈ ಕ್ಷೇತ್ರವು ಎಲ್ಲ ತರದ ನಾಗದೋಷಗಳ ಪರಿಹಾರ ಮಾಡಿಕೊಳ್ಳಲು ಯೋಗ್ಯ ಸ್ಥಳವಾಗಿರುತ್ತದೆ. ಸರ್ಪದೋಷದಿಂದ ಬರುವ ಚರ್ಮರೋಗ, ದೃಷ್ಟಿದೋಷ, ವಿವಾಹ ವಿಳಂಬ ಮುಂತಾದ ಸಮಸ್ಯೆಗಳಿಗೆ ಭಕ್ತರು ಇಲ್ಲಿ ಸರ್ಪಸಂಸ್ಕಾರ, ಆಶ್ಲೇಷ ಬಲಿ ಹಾಗೂ ನಾಗಪ್ರತಿಷ್ಠೆಯಂತಹ ಪೂಜೆಗಳನ್ನು ನಡೆಸುತ್ತಾರೆ. ಆಶ್ಲೇಷ ಬಲಿ ಪೂಜೆಯನ್ನು ಸಾಮೂಹಿಕವಾಗಿ ಇಲ್ಲಿ ನೆರವೇರಿಸುತ್ತಾರೆ. ಏಕಾದಶಿ ಮತ್ತು ಅಮಾವಾಸ್ಯೆಯ ದಿನ ಈ ಪೂಜೆ ಇರುವುದಿಲ್ಲ. ಶ್ರಾವಣ ಮಾಸ, ಕಾರ್ತಿಕ ಮಾಸ ಹಾಗೂ ಮಾರ್ಗಶಿರ ಮಾಸಗಳಲ್ಲಿ ಈ ಪೂಜೆ ನಡೆಸುವುದು ಉತ್ತಮ ಎಂದು ತಿಳಿಯಲಾಗಿದೆ. ಸರ್ಪ ಸಂಸ್ಕಾರ ಪೂಜೆ ಮಾಡುವವರು ಎರಡು ದಿನಗಳ ಕಾಲ ಕ್ಷೇತ್ರದಲ್ಲಿ ನಿಲ್ಲಬೇಕಾಗುತ್ತದೆ. ಪೂಜೆ ಮಾಡಿಸಲು ಬಂದ ನಾಲ್ಕು ಜನರಿಗೆ ಊಟ ಉಪಹಾರಗಳು ದೇವಸ್ಥಾನದ ವತಿಯಿಂದ ಉಚಿತವಾಗಿರುತ್ತದೆ. ದೇವಾಲಯದ ಗರ್ಭಗುಡಿಯಲ್ಲಿ ವಾಸುಕಿ ಸಹಿತ ಸುಬ್ರಹ್ಮಣ್ಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿದೆ. ಕುಕ್ಕೆ ಸುಬ್ರಹ್ಮಣ್ಯದ ದೇವಸ್ಥಾನದ ಹತ್ತಿರದಲ್ಲೇ ಆದಿಸುಬ್ರಹ್ಮಣ್ಯ ದೇವಸ್ಥಾನವಿದೆ. ಇಲ್ಲಿ ಅನಾದಿ ಕಾಲದಿಂದಲೂ ದೊಡ್ಡ ಹುತ್ತವನ್ನು ಪೂಜಿಸಿಕೊಂಡು ಬರಲಾಗಿದೆ. ಈ ಹುತ್ತವು ನಾಗದೇವತೆಗಳ ವಾಸಸ್ಥಾನವಾಗಿದೆ ಎಂದು ನಂಬಲಾಗಿದೆ. ಈ ಹುತ್ತದ ಮಣ್ಣನ್ನು ಭಕ್ತಾದಿಗಳಿಗೆ ಮೃತ್ತಿಕಾ ಪ್ರಸಾದವೆಂದು ಕೊಡಲಾಗುತ್ತದೆ. ಇದು ಚರ್ಮರೋಗವನ್ನು ಗುಣಪಡಿಸುತ್ತದೆ ಎಂದು ಭಕ್ತರು ನಂಬಿದ್ದಾರೆ. ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟ ನಂತರವೇ kukke subrahmanya ದೇವಸ್ಥಾನಕ್ಕೆ ಭೇಟಿ ನೀಡಬೇಕು ಎಂಬ ಸಂಪ್ರದಾಯವಿದೆ. ಶ್ರೀ kukke subrahmanya ದೇವಸ್ಥಾನದಲ್ಲಿ ಚಂಪಾಷಷ್ಠಿಯ ದಿನದಂದು ವಿಶೇಷ ಪೂಜೆಗಳು ನಡೆಯುತ್ತದೆ. ಸುಬ್ರಹ್ಮಣ್ಯ ಷಷ್ಠಿಯಂದು ಭಕ್ತಾದಿಗಳು ತಮ್ಮ ದೈಹಿಕ ಹಾಗೂ ಮಾನಸಿಕ ತೊಂದರೆಗಳ ನಿವಾರಣೆಗಾಗಿ ಬೀದಿ ಮಡೆ ಸ್ಥಾನ ಎಂಬ ಹರಕೆಯ ಸೇವೆಯನ್ನು ಸಲ್ಲಿಸುತ್ತಾರೆ. ಈ ದೇವಸ್ಥಾನವು ಕರ್ನಾಟಕದ ಶ್ರೀಮಂತ ದೇವಸ್ಥಾನವಾಗಿದೆ. ಈ ದೇವಸ್ಥಾನಕ್ಕೆ ಬಂದ ಭಕ್ತಾದಿಗಳಿಗೆ ಪ್ರತಿದಿನ ಅನ್ನ ಸಂತರ್ಪಣೆ ಇರುತ್ತದೆ. ನಿಮಗೆ ಯಾವುದೇ ಥರದ ನಾಗದೋಷಗಳಿಂದ ಕಷ್ಟಕೋಟಲೆ ಬಂದಿದ್ದರೆ ಈ ಕ್ಷೇತ್ರಕ್ಕೆ ಭೇಟಿ ನೀಡಿ ನಿಮ್ಮ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳಬಹುದು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್, ಸಬ್ಸ್ಕ್ರೈಬ್, ಕಮೆಂಟ್ ಮತ್ತು ನಿಮ್ಮ ಮಿತ್ರರಲ್ಲಿ ಶೇರ್ ಮಾಡಿ. ಧನ್ಯವಾದಗಳು.